ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
ಕೈಕೊಟ್ಟ ತೊಗರಿ ಬೆಳೆ ಅನ್ನದಾತ ಕಂಗಾಲು. ಕಳಪೆ ಬೀಜ ಬಿತ್ತನೆ ಮಾಡಿ ಕೈ ಸುಟ್ಕೊಂಡು ರೈತರು ತೊಗರಿ ಬೆಳೆ ಹೂ ಬಿಟ್ಟು ಕಾಯಾಗದ ಹಿನ್ನೆಲೆ ರೈತರಲ್ಲಿ ಮೂಡಿದ ಆತಂಕ. ಹುಣಸಗಿ ತಾಲೂಕಿನ ಕುರೇಕನಾಳ, ಮಂದಲಿಂಗನಾಳ, ಕೊಡೇಕಲ್ ಭಾಗದ ರೈತರು ಸಾಲ ಸೋಲ ಮಾಡಿ ದಾನ್ವಿ GRG 811 ಎನ್ನುವ ತೊಗರಿ ಬೀಜ ಬಿತ್ತನೆ ಮಾಡಿದ್ದಾರೆ. ಸದ್ಯ ತೊಗರಿ ಬೆಳೆ ಅತ್ಯುತ್ತಮವಾಗಿ ಬಂದಿದ್ದು ಹೂ ಕಾಳು ಕಟ್ಟದೇ ಇರುವುದು ರೈತರನ್ನ ಆತಂಕಕ್ಕೆ ದೂಡಿದೆ. ಕೃಷಿ ಇಲಾಖೆ ಅಧಿಕಾರಿಗಳು ಜಮೀನಿಗೆ ಭೇಟಿ ನೀಡಿ ಪರೀಕ್ಷೆ ಮಾಡಿದಾಗ ನಕಲಿ ಬೀಜ ಬಿತ್ತನೆ ಮಾಡಿರುವುದಾಗಿ ತಿಳಿಸಿದ್ದಾರೆ. ದೇವರು ವರ ಕೊಟ್ಟರು ಪೂಜಾರಿ ಕೊಡ್ಲಿಲ್ಲ ಎನ್ನುವ ಹಾಗಾಗಿದೆ ಯಾದಗಿರಿ ತೊಗರಿ ಬೆಳೆ ರೈತರ ಪರಿಸ್ಥಿತಿ. ವಾಡಿಕೆಗೆ ತಕ್ಕಂತೆ ಮಳೆಯಾಗಿ ಉತ್ತಮ ಫಸಲಿನ ನಿರೀಕ್ಷೆಯಲ್ಲಿದ್ದ ರೈತರಿಗೆ ಆಘಾತ ಎದುರಾಗಿದೆ. ಒಂದ್ ಕಡೆ ತೊಗರಿ ಗಿಡ ಹಿಡಿದು ಪ್ರತಿಭಟನೆಯನ್ನ ನಡೆಸುತ್ತಿರುವ ಕರವೇ ಕಾರ್ಯಕರ್ತರು ಸದ್ಯ ಲಕ್ಷಾಂತರ ರೂಪಾಯಿ ಸಾಲ ಮಾಡಿ ಬಿತ್ತಿರುವ ಬೆಳೆ ಕೈಕೊಟ್ಟಿರೋದೊಂದೆಡೆಯಾದ್ರೆ ಬೆಳೆಯನ್ನೇ ನಂಬಿಕೊಂಡಿದ್ದ ರೈತರ ಜೀವನ ಸಾಗಿಸುವುದು ಮುಂದೆ ಹೇಗೆ ಎಂದು ತಲೆ ಮೇಲೆ ಕೈ ಹೊತ್ತು ಕೂರುವ ಪರಿಸ್ಥಿತಿ ಎದುರಾಗಿದೆ.
ದಯವಿಟ್ಟು ಆದಷ್ಟು JD sir information ಕೊಡ್ರಿ. ನೀವು ಎಷ್ಟು ಮೈ ಮರಿತೀರ ಅಷ್ಟು ನಿಮಗೆ ಇದು.
ಕರ್ನಾಟಕ ರಕ್ಷಣಾ ವೇದಿಕೆಗೆ ಕರ್ನಾಟಕ ರಕ್ಷಣಾ ವೇದಿಕೆಗೆ TA ನಾರಾಯಣಗೌಡರಿಗೆ TA ನಾರಾಯಣಗೌಡರಿಗೆ ಬೇಕೇ ಬೇಕು,
ಜಯವಾಗಲಿ. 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 ನ್ಯಾಯ ಬೇಕು, ನ್ಯಾಯ ಬೇಕು.
ಬೇಕೇ ಬೇಕು, ಎಲ್ಲಿವರೆಗೆ ಹೋರಾಟ?
ಗೆಲ್ಲುವವರೆಗೆ ಹೋರಾಟ,
ಎಲ್ಲಿವರೆಗೆ ಹೋರಾಟ?
ಗೆಲ್ಲುವವರೆಗೆ ಹೋರಾಟ.
ಅಯ್ಯಯ್ಯೋ ಅಯ್ಯಯ್ಯೋ,
ಅನ್ಯಾಯ ಬೇಕೇ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು.
ನ್ಯಾಯ ಬೇಕು,
ಯಾತಕ್ಕಾಗಿ ಹೋರಾಟ?
ನಿಮ್ಮ ಹೆಸರು?
ನಮ್ಮ ಹೆಸರು ದ್ಯಾಮಣ್ರಿ.
ಎಷ್ಟು ಎಕರೆ ಹೊಲ ಇದೆ ರೀ ಇದು?
ಇದು 3 ಎಕರೆ ಸರ, ಅಲ್ಲೊಂದು 2 ಎಕರೆ ಸರ.
ಹಾಂ, ಟೋಟಲ್ 5 ಎಕರೆ ಹೊಲದಲ್ಲಿ.
ಒಟ್ಟ ಟೋಟಲ್ 5 ಎಕರೆ ಸರ.
ಹಾಂ,
ಇದು ಗುರುನ ಅಂಗಡಿಯಾಗ ತಂದೇವ್ರಿ ನಾವು ಬೀಜ.
ಹಾಂ ರೀ.
ಎಲ್ಲಿ ಮತ್ತೊಂದು ಎಲ್ಲಿ ತಂದಿಲ್ಲ.
ಹಾಂ
ಇವತ್ತು ನಾವು ನಿನ್ನೆ ಇವತ್ತು ನಾವು 4 ಮಂದಿ ಕರ್ಕೊಂಬಂದು ತೋರಿಸಿದೆ. ಹಿಂಗೆ ಸಾಹೇಬ್ರ ಬಲ್ಲಿ ಹೋರಿ ಅಂತಂದು ನಾ ಎಣ್ಣೆ ಕುಡಿಯೋಕೆ ಸಿದ್ಧವಾಗಿ ನಿಂತಿದ್ದೆ.
ಸರಿ.
ಎಣ್ಣೆನ ಕುಡಿಯೋಕತ್ತಿದ್ವಿ. ಮತ್ತು ಇನ್ನೇನು 4 ಮಂದಿ ಹಿರಿಯರು ಕರ್ಕೊಂಬಂದ್ಗೇಸಿ ಈಗ ಅವ್ರ ಪೋಸ್ಟ್ ಅವರು ಇವರು ಬಂದ್ಗೇಸಿ ಇದನ್ನು ಮಾಡಕತ್ಯಾರ್ರಿ. ನಮಗೆ ಏನು ಉಳ್ದದ್ದು ಮಾರ್ಗ ಅದು ಒಂದೇ ಎಣ್ಣೆದು ಒಂದೇ ಉಳ್ದದ್ರಿ, ಮತ್ತೇನು ಉಳ್ದಿಲ್ಲ ನೋಡ್ರಿ. ನೀವು ಹೊಲ್ದಾಗ ಕಸರದನ್ನು ಗೊಬ್ಬರ ಎಣ್ಣೆ ಬೀಜ ಎಲ್ಲ ಹಾಕಿನಿ, ಎಲ್ಲ ಒಂದು 7-8 ಸಲ ಎಣ್ಣೆ ಹೊಡ್ದೀನಿ, ಎಲ್ಲ ಮಾಡೀನಿ. ಮತ್ತು ಹೊಲ್ದಾಗ ಒಂದು ಕಸ ಅದನ್ನು ನೋಡ್ರಿ ನೀವೇ.
ಹ್ಞೂ,
ನಾವಂತ್ರ ನಿಮ್ಮ ಮ್ಯಾಗೆ ಹೇಳಿ ತೋರಿಸ್ಬೇಕಂತ ಅದಕ್ಕೆ ಇಲ್ಲಿಗೆ ಕರ್ಕೊಂಬಂದಿದ್ದು, ಹೊಲಕ್ಕೆ ಬಂದೀರಿ. ನಮಗೆ ಪೂರ ಗಾಡಿನ ತಟ್ಟದ ಸರ. ನಾವು ಉಳ್ದದ್ದು ಎಣ್ಣೆ ಕುಡಿಯೋದು ಒಂದೇ ಉಳ್ದದ್ ನೋಡ್ರಿ.
ಅಂದರೆ 5 ಎಕರೆ ಸಂಪೂರ್ಣವಾಗಿ ನಿಮಗೆ ಲಾಸ್ ಆಗಿದೆ.
ಹಾಂ, 5 ಎಕರೆ ನೋಡ್ರಿ ಸರ್, 5 ಎಕರೆ.
ಹಾಂ,
ಮತ್ತು ಇಲ್ಲೇ ನಮ್ಮ ಅಣ್ಣಾರ ಬಾಜು ಹೊಲ್ದಕ್ಕೆ ಹಾಕ್ಯಾರ್ರಿ, ಅದು ಕಾಯದಲ್ರಿ, ನೀವೇ ನೋಡ್ತೀರಲ್ಲ.
ಹೌದು ಹೌದು.
ಹಾಂ, ಮತ್ತು ಈಚೆ ಕಡೆ ತಳಗಡೆ ನಮ್ಮ ಹೊಲ್ದ ತಳಗಡೆ ಕೂದಾರ್ರಿ, ಅದು ಕಾಯತ್ರಿ.
ಹಾಂ ರೀ.
ನಮ್ಮದು ಅಷ್ಟೇ ಇಲ್ಲಿ 3 ಎಕರೆ ಹೊಲ ರೀ, ಅಲ್ಲೊಂದು 2 ಎಕರೆ ರೀ.
ಯಾವ ಬೀಜ ಹಾಕಿದ್ದೀರಾ?
ಗೊಬ್ಬರ 3 ಸಲ ಗೊಬ್ಬರ ಬಿತ್ತೀವ್ರಿ.
6 ಸಲ ಎಣ್ಣೆ ಹೊಡೆದಿವಿ, ಕಸ ತೆಗ್ಸಿವಿ, ಎಳಿ ಗಳೆ ಗಾಡಿ ಎಲ್ಲ ನೇಗ್ಲಿ ಬಾಗ್ಲಿ ಎಲ್ಲ ಹೊಡಿಸಿವಿ ರೀ. ಎಲ್ಲ ಹಿಂಗೆ ಆಗ್ಯದ ನೋಡ್ರಿ ನಮ್ಮ ಪರಿಸ್ಥಿತಿ. ಈಗ ಅದಕ್ಕೆ ಗುರು ಮಾಲಕರು ಬಂದಾರ, ಈಗ ತೋರ್ಸಕತ್ತೀವ್ರಿ. ಈಗ ಇಲ್ಲೇ ಅದಾರ ಅವ್ರನ್ನ ನಮ್ಮ ಕೂಡ ಆದ್ರ ವಿಡಿಯೋ ಮಾಡ್ಕ್ಯಾರಿ. ನಾವು ನಿಮ್ಮ ವಿಶ್ವಾಸದಿಂದ ನಿಮ್ಮಲ್ಲೇ ಖರೀದಿ ಮಾಡೀವಿ.
ಈಗ ನನ್ನ ವಿಶ್ವಾಸ
ಗೊಬ್ಬರ, ಎಣ್ಣೆ ಎಲ್ಲ, ಬೀಜ ಬಿಡ್ರಿ ಎಲ್ಲ ಮಾಡೀವಿ.
ಈಗ 10 ವರ್ಷದಿಂದ ನನ್ನ ತಾಲಿ ಮಾಡಕತ್ತೀವಿ ನಾವು ಎಂದ.
ನಿಮ್ಮ ಹೆಸರು?
ನಮ್ಮ ಹೆಸರು ಪ್ರಶಾಂತ್ ಅಂತ.
ನಿಮ್ಮ ಅಂಗಡಿ ಹೆಸರು ಸರ್?
Prashanth agro traders, Kodekal sir.
ಎಲ್ಲಿ ಬರುತ್ತೆ? Sir, ನಿಮ್ಮ ಅಂಗಡಿಯಲ್ಲಿ ರೈತರು ಬಂದಿದ್ದಾರಾ?
ಹೌದು, ಬಂದಿದ್ದಾರೆ ಸರ್.
ಸರ್, ಏನೇನು ತೊಗೊಂಡಿದ್ದಾರೆ?
ಅವರು ತೊಗರಿ ಬೀಜ ತೊಗೊಂಡಿದ್ದಾರೆ ಸರ್. ದಾನ್ವಿ GRG 811 ಅಂತ ವೆರೈಟಿ ಹೆಸರು.
ಹಾಂ.
ದಾನ್ವಿ ಅನ್ನೋದು ಕಂಪ್ನಿ ಹೆಸರು. GRG variety ಅನ್ನೋದು ಇದು ನೀರು ಜಾಸ್ತಿ ಬೇಕು, ಅದಕ್ಕೆ ನೀರಾವರಿಗೆ ಹಾಕೋದು GRG 811 ಅಂತ.
ಹ್ಞೂ ಹ್ಞೂ ಹ್ಞೂ
ಇದು ನೀರಾವರಿನ ಸರ.
ಇವರು ಅದೇ ಮತ್ತು ಅದಕ್ಕೆ ಕೊಟ್ಟಿದ್ದು. ಇವರು ಕೇಳೇ ಬಿಟ್ಟು agri genetics Hyderabad company, multi MNC company ಅದು ಸೀಡ್ಸ್ದಲ್ಲಿ.
ಹ್ಞೂ ಹ್ಞೂ
ನಾವು ಅದನ್ನು 6 ವರ್ಷದಿಂದ ಯೂಸ್ ಮಾಡ್ಕೋತ ಬಂದೀವಿ. ಅದೇ ಕಂಪ್ನಿ, ಅದೇ ಕಂಪ್ನಿಯಿಂದ ಪ್ರಾಡಕ್ಟ್ ಬರ್ತಿದ್ದು ನಮಗೆ.
ಹ್ಞೂ
ಅದೇ ವಾತಾವರಣ ಫಾಲ್ಟೋ ಏನು ಬೀಜದ ಫಾಲ್ಟೋ ಗೊತ್ತಿಲ್ಲ, ತೊಗರಿಯಲ್ಲಿ ಆಲ್ಮೋಸ್ಟ್ ಇಳುವರಿನೂ ಕಡಿಮೆ ಇದೆ. ಈ GRG 811 variety ಅಂತೂ ತೀರಾ ಕಡಿಮೆ ಇದೆ ಇಳುವರಿ. ಮತ್ತು
ಕಮ್ಮಿ ಹಾಕ್ರಿ ಎಲ್ಲ, ನೀ ಜೀರೋನ ಆಗ್ಯದಲ್ಲ ನಿಮ್ಮಿದ್ರಿಗೆ, ನಿಮ್ಮ ಕಣ್ಣಾರ ಕಾಣುತ್ತೆ.
ಅದೇ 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 ಅದನ್ನೇ ಹೇಳಕತ್ತಾರೆ.
ಇದರಲ್ಲಿ ಏನಪ್ಪ
ಈಗ ಕಂಪ್ನಿಯವರೇ ಜವಾಬ್ದಾರಿ ಸರ್. ನಾವು ಅವ್ರ ಪ್ರಾಡಕ್ಟ್ ತೊಗೋತೀವಿ.
ಅವರು ನಮಗೆಲ್ಲ ಬಿಲ್ ಹಾಕಿ ಕೊಡ್ತಾರೆ ಸರ್, GST bill. ನಾವು ರೈತರಿಗೆ ಬಿಲ್ ಹಾಕಿ ಕೊಡ್ತೀವಿ. ಈಗ ರೈತರು ನಮ್ಮ ಹತ್ರ ಬಂದಾಗ ನಾವು ಕಂಪ್ನಿಯವ್ರ ಹತ್ರ ಹೋಗ್ಬೇಕಾಗತ್ತೆ.
ಹ್ಞೂ ಹ್ಞೂ
ಈಗ ಅದಕ್ಕೆ ಕಂಪ್ನಿಯವರೇ ಹೊಣೆಗಾರರು ಅಂತ ನಾವು ಹೇಳ್ತೀವಿ, ನಾವಲ್ಲ.
ಸರ್, ಮತ್ತು ಹಾಗಾದರೆ ಇವ್ರು ರೈತರಿಗೆ ಯಾವಾಗ ನ್ಯಾಯ ದೊರಕುತ್ತೆ ಸರ್?
ಇನ್ನೂ ಅವರು ಕಂಪ್ನಿಯವರು ನಾಳೆ ಬರ್ತೀನಿ ಅಂತ ಹೇಳಿದಾರೆ ಸರ್.
ಅವ್ರು ಬರ್ದಲ್ಲ ಸರ, ನಾವು ಕಲ್ತವ್ರಲ್ಲ ಏನೂ ಅಲ್ಲ, ಅವ್ರು ಬರ್ದಲ್ಲ, ನಾವು ಹಿಡಿಯೋದು ನಿಮ್ಮನ್ನ
ಈಗ ಏನು ಹೇಳ್ತಾರೆ ನೋಡಿಕೊಂಡು, ಒಂದು ವೇಳೆ ಅವರು ಸರಿಯಾಗಿ ರೆಸ್ಪಾನ್ಸ್ ಇರ್ಲಿಕ್ಕಂತಂದ್ರೆ ನಾವು ಕೇಸ್ ಮಾಡ್ತೀವಿ ಕಂಪ್ನಿ ಮೇಲೆ.
ಓಕೆ. ಮತ್ತು ಈ
ತಂದು ಹೊಡ್ದೇವ್ರಿ.
ಇನ್ನೊಂದ್ರಿ, ಈಗ ಎಣ್ಣೆ ಕೊಟ್ಟಾರ ಅವ್ರನ್ನ ಕೇಳಿ ಸರ್, ಅವರೇ ಕೊಟ್ಟಾರ.
ಅವ್ರ ಬೆಲೆ ಮಾಡ್ತೀವಿ ಅಲ್ಲಿ. ಅವ್ರೇ ನಾವ್ ಎಲ್ಲಿ
ಈಗ ಇವ್ರು ರೈತ ಏನು ಗೊತ್ತಿಲ್ಲ ಅಲ್ಲ, ಅವ್ರು ಏನ್ ಕೊಟ್ಟಾರ ತಂದು ಹೊಡೆದಾರ.
ಅವ್ರಿ 7 ಸಲ ಹೊಡ್ತೀವಿ, 7 ಸಲ ಹೊಡ್ತೀರಿ. ಮತ್ತೆ ಇದು ಆಶೆ ಕಚ್ಚಿ ಬಿಟ್ಟದ್ರಿ, ಅದು ಎಲ್ಲ ನಾಲ್ಕೇ ಎಣ್ಣಿಗೆ ಬರ್ತದ್ರಿ.
ಆ ಪಿಡಣ ಆತದ ಅನ್ನೋದು ಹಿಡಿಯೋದು, ಆತದ ಅನ್ನೋದು ಹಿಡಿಯೋದು. ರೈತಿಗೆ ಏನು ಗೊತ್ತಿಲ್ಲ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.